Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ತುಂಬ ಜನ ಸ್ವಾತಿ ಯಾಕೆ ಎಷ್ಟೊಂದು ದಿನ ಆಯಿತು ವಿಡಿಯೋನೇ ಮಾಡಿಲ್ಲ ಅಂತ ಇದ್ರಿ. ಸ್ವಲ್ಪ ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ವಿ ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡೆ. ಆ್ಯಂಡ್ ಇವತ್ತು ನಾನು ಮತ್ತೆ ನಮ್ಮ ಮನೆಯ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗ್ ನೋಡಿ ಇಷ್ಟ ಆದರೆ please like, share and comment. And ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇವತ್ತಿನ ವೀಡಿಯೋ ಕೂಡ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ನಾವು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಹೇಳಿದಾಗ ಇನ್ನು 15 ಡೇಸಲ್ಲಿ ನಮ್ಮ ಮನೆ ಖಾಲಿ ಮಾಡಬೇಕಿತ್ತು, ನಂಗೆ ತುಂಬ ಹೆಲ್ಪ್ ಆಯಿತು ಅಂತ ತುಂಬ ಜನ ನನಗೆ ಒಳ್ಳೆ ರಿವ್ಯೂನ, ಕಮೆಂಟ್ಸ್ನ ಹಾಕಿದ್ದೀರಾ. ಸೊ ಹಾಗಾಗಿ ಈ ವಿಡಿಯೋ ಕೂಡ ನಿಮಗೆ ಸಖತ್ ಹೆಲ್ಪ್ ಆಗುತ್ತೆ. ಮನೆ ಚೇಂಜ್ ಮಾಡೋರಿಗೆ ಇಲ್ಲ ಮನೇಲಿ ಯಾವ್ದಾದ್ರು ಫಂಕ್ಷನ್ ಇರೋರಿಗೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ, ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ವೀರು ಬಾಯ್ಲಿ ಹಾಯ್ ಹೇಳು. ಇಲ್ಲ ನಾನು ಊಟ ಮಾಡ್ತಾ ಇದ್ದೇನೆ. ಹೇಳಪ್ಪ ಹಾಯ್. ಏನು ತಿಂತಾ ಇದೆಯಾ? ಕಿಚಡಿ. ಓ ಓ ಓ ನುಗ್ಗೆ ಸೊಪ್ಪಿನ ಕಿಚಡಿ ಮಾಡಿದ್ದೆ ಅವನಿಗೆ. ಕಮ್ಮಿಂಗ್ ಡೇಸಲ್ಲಿ ನಾನು ಅವನ ಫುಡ್ ರೋಟೀನು ಅದೆಲ್ಲ ತೋರಿಸ್ತೀನಿ. ಇನ್ನೂ ಮನೆ ಅಷ್ಟಾಗಿ ಸೆಟ್ ಆಗಿಲ್ಲ, ನಾನು ಒಂದೊಂದೇ ಒಂದೊಂದೇ ಆದಾಗ ಆದಾಗ ಮಾಡ್ಕೋತಾ ಇದ್ದೀನಿ. ಇವತ್ತು ನಂಗೆ ಫುಲ್ ಥ್ರೋಟ್ ಪೇಯ್ನ್ ಇದೆ. ಆ್ಯಂಡ್ ನೋಡಬೇಕು, ನಾಳೆ ನಾಡಿದ್ರಲ್ಲಿ ನನ್ನ ವಾಯ್ಸ್ ಡಮಾರ್ ಆಗುತ್ತೆ ಅನ್ನೋ ಥರ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ನೋಡೋಣ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡೋಣ.
ನಿನ್ನ ಹಾಂ ಕೂತ ಇಲ್ಲಿ. ಹಾಂ ಕೂತ, ಹತ್ತು ಹತ್ತು, ಬೆಡ್ ಹತ್ತು, ಸೋಫಾ ಹತ್ತು, ಸೋಫಾ ಹತ್ತು, ಕೆಳಗೆಲ್ಲ ಹಾಕ್ತೀಯ ನೀನು.
ಇವತ್ತು ಮೇಯ್ನು ಕಿಚನ್ ಮಾಡ್ಕೊಳ್ಳೋಣ, ಅಡುಗೆ ಮಾಡೋಕ್ಕೆಲ್ಲ ವೀರುಗೆ ಬೇಕಾಗುತ್ತೆ, ಬೇರೆ ಎಲ್ಲ ಬೇರೆದು. ಏನು ತಿಂತಾ ಇದ್ದೀರಾ ಬಾಸ್? ಚಾಕಿ.
ಆರೆಂಜಲ್ಲಿ ಎತ್ಕೊಂಡು ಹೋಗ್ಬಿಡುತ್ತೆ.
ಎಲ್ಲರೂ ಚಿಕ್ಕಿರ್ತಾನ ಅಲ್ಲೇ ಇಟ್ಟಾನಲ್ಲ.
ಇದಲ್ಲ, ಇನ್ನೊಂದಿತ್ತು, ಎರಡಿತ್ತು.
ನೋಡಿದ್ರಲ್ಲ ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ತಲೆ ಸುತ್ತು ಬರ್ತಾ ಇದೆ. ಹೀಗಿತ್ತು. ನಾವು ಮನೆಗೆ ಹಾಲು ಉಗ್ಸಿದ ದಿನ ಕ್ಲೀನಾಗೇ ಇತ್ತು. ನಾವು ಹಾಲು ಉಗ್ಸಿ ನಮ್ಮ ಐಟಮ್ ಎಲ್ಲ ತರಕ್ಕೆ ಹೋದಾಗ ಸ್ವಲ್ಪ ಈ ಮನೆಗೆ ಈ ಕಾರ್ಪೆಂಟರು, ಪ್ಲಂಬರು, ಎಲೆಕ್ಟ್ರಿಷಿಯನ್ ಎಲ್ಲ ಬಂದಿದ್ದರು. ಯಾಕಂದರೆ ಸ್ವಲ್ಪ ಕೆಲಸಗಳು ಹಾಗೆ ಬಾಕಿ ಇತ್ತು. ಕಾರ್ಪೆಂಟ್ರು ಬಂದರೆ ಗೊತ್ತಲ್ವ, ಡೋರೆಲ್ಲ ಸ್ವಲ್ಪ ಅದು ಚಳಿಗೆ ಜಾಮ್ ಆದಂಗೆ ಆಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಅವರು ಈ ಬಫರಿಂಗ್ ಗ್ರೈಂಡಿಂಗ್ ಮಾಡ್ತಾರಲ್ಲ ಆ ಥರ ಮಾಡಿ ಇಡೀ ಮನೆ ಧೂಳೆಬ್ಸಿ, ಆಮೇಲೆ ಪ್ಲಂಬರ್ಸ್ ಎಲ್ಲ ಅಷ್ಟೇ, ವಾಶ್ರೂಮ್ ಎಲ್ಲ ತುಂಬ ಗಲೀಜಿತ್ತು. ಇದನ್ನೆಲ್ಲ ನೋಡಿ ನನಗೆ ತಲೆ ಸುತ್ತಾ ಇತ್ತು, ಹೆಂಗಪ್ಪ ಹಿಂಗೆ ಮಾಡೋದು. ಎಲ್ಲಿ ನೋಡಿದ್ರು ಆ ಒಂದು ವುಡ್ಡುದು ಪೌಡರ್ ಇರುತ್ತಲ್ಲ ಅದೇ ಇತ್ತು. ಆಮೇಲೆ ನಮ್ಗೆ ಆಲ್ರೆಡಿ ಒಂಥರ ಡಸ್ಟ್ ಅಲರ್ಜಿ, ಆ ಮನೆಯಿಂದ ಈ ಮನೆಗೆ ಬಂದಿದ್ದೀವಿ ಅಂದರೆ ಧೂಳು ಎಷ್ಟಿರುತ್ತೆ ಅಂತ ಗೊತ್ತು. ಆ್ಯಂಡ್ ಈ ಮನೇಲಿ ಯಾರೂ ಇಲ್ಲದೆ ಇದ್ದಿದ್ದ ಕಾರಣ ಕಿಟಕಿ ಎಲ್ಲ ಓಪನ್ ಮಾಡಿ ತುಂಬ ಧೂಳಾಗೋಗಿತ್ತು. ವಾರ್ಡ್ರೂಫ್ ಆಗಿರ್ಬೋದು, ಈ ರೂಮಲ್ಲಿ ಫಿಟೆಡ್ ಬೆಡ್ ಇದೆ. ಸೊ ಅದೆಲ್ಲ ತುಂಬ ಗಲೀಜಾಗ್ಬಿಟ್ಟಿತ್ತು. ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ತೀನಿ ಅಂತ ನಿಂತ್ರೆ ಆಗೋದಿಲ್ಲ, ಹೆಲ್ಪ್ ತೊಗೊಳ್ಳೋದೇ ಬೆಟರು ಅಂದ್ಬಿಟ್ಟು ನಾನು ವ್ಯೂ ಕೇರ್ ಅವ್ರನ್ನ ಕರೆಸ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ನಾವು ಮನೆಗೆ ಬಂದು ಸೆಕೆಂಡ್ ಡೇ ಇದು. ಅವರು 4 ಜನ ಬಂದಿದ್ದರು. ನಾನು ಫಸ್ಟ್ ಟೈಮ್ ಏನು ವ್ಯೂ ಕೇರ್ ಸರ್ವಿಸಸ್ನ ತೊಗೊಂಡಿಲ್ಲ. ತುಂಬ ಸತಿ ನಾನು ನಮ್ಮ ಮನೆ ಕ್ಲೀನ್ ಮಾಡಿಸ್ಕೊಳ್ಳೋಕ್ಕೆ, ಸೋಫಾ ಕಾರ್ಪೆಟ್ ಕ್ಲೀನ್ ಮಾಡಿಸ್ಕೊಳ್ಳೋಕ್ಕೆ ಆ್ಯಂಡ್ ನಮ್ಮ ಅಮ್ಮನ ಮನೆ ಎಲ್ಲ ನಾನು ಇವ್ರನ್ನ ಕರೆಸಿದ್ದೀನಿ ಕ್ಲೀನಿಂಗ್ ಸರ್ವಿಸಿಗೋಸ್ಕರ. ಸೊ ಹಾಗಾಗಿ ನನಗೆ ಗೊತ್ತು ಇವ್ರು ಹೇಗೆ ಕ್ಲೀನ್ ಮಾಡ್ತಾರೆ ಏನು. ಅವರೇ ಎಲ್ಲ ಮೆಟೀರಿಯಲ್ ತಂದಿರ್ತಾರೆ, ಒಂದು ಸ್ಪ್ರೇಯಿಂದ ಹಿಡ್ದು ಲ್ಯಾಡರಿಂದ ಹಿಡ್ದು ಪ್ರತಿಯೊಂದು ಅವರೇ ತಂದಿರ್ತಾನೆ. ಅದರಿಂದ ನನಗೆ ಕೆಲಸ ಎಷ್ಟೋ 0.75% ಕಮ್ಮಿ ಆಯಿತು ಅಂತಲೇ ಅನ್ಬೋದು. ಆ್ಯಂಡ್ ಬಟ್ಟೆ ಎಲ್ಲ ನಾನು ಜೋಡಿಸ್ಕೊಂಡಿರಲಿಲ್ಲ, ಈ ಥರ ಬ್ಯಾಗಲ್ಲಿ ನಾವು ತಂದುಬಿಟ್ಟಿದ್ವಿ. ಈ ಥರ ಬ್ಯಾಗ್ ಎಲ್ಲಿ ತೊಗೊಂಡ್ರಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಯಾರೋ ಕಮೆಂಟ್ ಮಾಡಿದರು. ಈ ಥರ ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ಬೇಕು ಅಂದರೆ ಹೇಳಿ ನಾನು ಲಿಂಕ್ ಶೇರ್ ಮಾಡ್ತೀನಿ. ಯಾವುದಾದ್ರು ಆಫರ್ ನಡೀತಾ ಇರುತ್ತೆ ನೋಡಿ, ಆ ಟೈಮಲ್ಲಿ ನೀವು ಬೈ ಮಾಡ್ಬೋದು. ತುಂಬ ಕಮ್ಮಿಗೆ ಸಿಗುತ್ತೆ, ಸೆಟ್ ಆಫ್ 6, 6 ಸೆಟ್ ಆಫ್ 10 ಆ ಥರ ಎಲ್ಲ ಬರುತ್ತೆ. ತುಂಬ ಡಿಫ್ರೆಂಟ್ ಸೈಜಸ್ ಇರುತ್ತೆ. ಇದೆಲ್ಲ ಜಂಬೋ ಬ್ಯಾಗ್ಸ್ ಅಂತಾರೆ ಆ ಥರ. ಇದರಿಂದ ನೀವು ಯಾವ್ದು ಬೇಕು ಅದನ್ನು ಜೋಡಿಸ್ಕೋಬೋದು, ಬೇಡದೇ ಇರೋದನ್ನ ಹಾಗೆ ಬ್ಯಾಗಲ್ಲಿ ಇಡ್ಬೋದು. ಇವಾಗ ನೋಡಿ ಸೀರೆದೆಲ್ಲ ನಾನು ನನಗೆ ಬ್ಯಾಗಲ್ಲಿ ಇಟ್ಟಿರ್ತೀನಿ, ಯಾಕಂದರೆ ನಾನು ರೆಗ್ಯುಲರಾಗಿ ಸೀರೆ ವೇರ್ ಮಾಡೋದಿಲ್ಲ. ಆ್ಯಂಡ್ ಬೇಕಾದಾಗ ಈ ಬ್ಯಾಗಿಂದನೇ ಎತ್ಕೊಂಡು ವೇರ್ ಮಾಡ್ಬೋದು. ಸುಮ್ಮನೆ ಜೋಡಿಸು ಮತ್ತು ಮನೆ ಚೇಂಜ್ ಮಾಡಿದಾಗೆಲ್ಲ ಇದು ಮಾಡು, ಇಲ್ಲ ನಾವು ಜೋಡಿಸಿದ್ರು ವಾಟರ್ಫಾಲ್ ಏನಾಗುತ್ತೆ ಗೊತ್ತಾ, ಒಂದು ಎತ್ಕೊಳಕ್ಕೆ ಹೋಗಿ ಇನ್ನೊಂದೆಲ್ಲ ಗೊಂಜೋಗೋದು ಅದೆಲ್ಲ ಆಗುತ್ತೆ. ಅದ್ರ ಬದಲು ಈ ಥರ ಬ್ಯಾಗಲ್ಲಿರೋದೇ ಬೆಸ್ಟ್ ಅಂತ ಅನಿಸ್ತು. ಆ್ಯಂಡ್ ನಂಗೊಂದು ಒಳ್ಳೆ ಆಫರಲ್ಲಿ ಸಿಕ್ಕಿತ್ತು, ಹಾಗಾಗಿ ಅವಾಗ ಪರ್ಚೇಸ್ ಮಾಡಿದ್ದೆ. ಆ್ಯಂಡ್ ಪ್ರತಿ ಒಂದು ಮೂಲೆಯಿಂದನೂ ಕ್ಲೀನ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರ ನಂಬರ್ ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾನು ಕರ್ಸ್ಕೊಂಡಿರೋದು. ಯಾಕಂದರೆ ನಮ್ಗಾಗಲ್ಲ, ನಿಮ್ಗೆ ಆಲ್ರೆಡಿ ನೋಡಿರ್ಬೋದು ನಂಗೊಂಥರ ವಾಯ್ಸ್ ಚೇಂಜ್ ಆದಂಗೆ ಆಗಿದೆ ಈ ಡಸ್ಟ್ಗೆಲ್ಲ. ಈ ಥರ ಯಾರ್ದಾದ್ರು ಹೆಲ್ಪ್ ತೊಗೊಂಡಾಗ ಈಸಿ ಆಗುತ್ತೆ ಆ್ಯಂಡ್ ನಮಗೂ ಕ್ಲೀನ್ ಇದೆ ಆ್ಯಂಡ್ ಎಲ್ಲ ಚೆನ್ನಾಗಾಗಿದೆ ಅಂತ. ಈ ಕಾರ್ಪೆಂಟ್ರೆಲ್ಲ ಬಂದು ಧೂಳು ಮಾಡೋದವ್ರನ್ನ ನೀವೇ ಕ್ಲೀನ್ ಮಾಡಿ ಅಂತ ಅಂತೂ ಹೇಳೋಕ್ಕಾಗಲ್ಲ. ಪ್ಲಂಬರ್ಸು ಅಷ್ಟೇ, ಅವ್ರ ಕೆಲಸ ಏನಿದೆ ಅದು ಮಾಡೋಗ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಅದಕ್ಕೆ ಒಂದು ಸತಿ ಅವ್ರು ಕ್ಲೀನ್ ಮಾಡಿಕೊಟ್ಬಿಟ್ರೆ ಆಮೇಲೆ ನಾವು ಮೇಲ್ಮೇಲೆ ಮಾಡ್ಕೊಳ್ಳೋದು ಬೆಟರ್. ಫುಲ್ ಡೀಪಾಗಿ ನಾವು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ಒಂದು ಮಗು ಇರೋ ಮನೇಲಿ ತುಂಬಾ ಕಷ್ಟ. ಆ್ಯಂಡ್ ಬೆಡ್ಡೆಲ್ಲ ವ್ಯಾಕ್ಯೂಮ್ ಮಾಡಿಕೊಟ್ರು. ಪ್ರತಿ ಒಂದು ಜಾಗನೂ ತುಂಬ ಕ್ಲೀನಾಗೆ ಕ್ಲೀನ್ ಮಾಡ್ತಾರೆ. ಅವ್ರದ್ದೇ ಎಲ್ಲ ಸ್ಪ್ರೇ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಎಲ್ಲ ತಂದಿರ್ತಾರೆ. ಇವರೆಲ್ಲ ತುಂಬ ಪ್ರೊಫೆಷ್ನಲ್ಸ್ ಆಯಿತಾ, ಅವ್ರಿಗೆ ನೀವು ಆರಾಮಾಗಿ ಅವ್ರನ್ನ ಬಿಟ್ಬಿಡ್ಬೋದು. ಇಂಚಿಂಚು ಫ್ಯಾನಿಂದ ಹಿಡ್ದು ಬಲ್ಪಿಂದ ಹಿಡ್ದು ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಕೊಟ್ಟರು. ನಮಗೆ ತುಂಬಾ ಇಷ್ಟ ಆಯಿತು ಅವ್ರ ಸರ್ವೀಸಸ್ಸು. ಈ ಒಂದು ರೂಮಲ್ಲಿ ಆಲ್ರೆಡಿ ಫಿಟೆಡ್ ಕಾಟು ಬೆಡ್ಡು ಎಲ್ಲ ಅವ್ರದ್ದೇ ಇತ್ತು. ಇದೊಂಥರ ಗೆಸ್ಟ್ ರೂಮ್ ಥರ ನಾವು ಮಾಡ್ಕೊಂಡಿದ್ದೀವಿ, ಸುನಿ ಆಫೀಸ್ ರೂಮ್ ಆ ಥರ ನಾವು ಅಂದ್ಕೊಂಡಿರೋದಷ್ಟೇ. ಇದನ್ನು ನಾವೇನು ಯೂಸ್ ಮಾಡೋ ಪ್ಲ್ಯಾನ್ ಇಲ್ಲ. ಹಾಗಾಗಿ ನೀವು ಕೇಳುವ ಸ್ವಾತಿ, ಇರೋದು ನೀವು ಇರೋದೇ ನೀವು ನಿಮ್ಮ ಅತ್ತೆ ಸುನಿ ಮೇಲೆ ವೀರು ನಾಲ್ಕೇ ಜನ, 3 BHK ಯಾಕೆ ನಿಮಗೆ ಅಂತ ನನಗೆ ಯಾರೋ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಹಾಕಿದ್ರು. ನಾವು ಲಾಸ್ಟ್ ಮನೇಲಿ 3 BHKಲೇ ಇದ್ವಿ. ಹಾಗಾಗಿ ತುಂಬ ಐಟಮ್ ಇದೆ ನಮ್ಮ ಮನೇಲಿ. ಒಂದು ಈಗ 3 BHKಯಿಂದ 2 BHKಗೆ ಹೋದರೆ ಅದೊಂಥರ ನಮಗೆ ಚಿಕ್ಕದನ್ಸುತ್ತೆ, ಎಲ್ಲಿ ನೋಡಿದ್ರು ಐಟಮ್ ಅನಿಸುತ್ತೆ. ಇಲ್ಲಾಂದರೆ ವೀರುಗೆ ಆ ಸ್ಪೇಸ್ ಇರೋದಿಲ್ಲ, ನಮಗೂ ಆ ಒಂದು 2 BHK set ಆಗಲ್ಲ. ಯಾಕಂದರೆ 2 BHK ಕಟ್ಟೋರೆಲ್ಲ ಸ್ವಲ್ಪ ಚಿಕ್ಕದಾಗೆ ಕಟ್ಟಿರ್ತಾರೆ ರೂಮ್ಗಳೆಲ್ಲ. ನಾವು ಅವಾಗ್ಲೂ ಇಂದನೂ ಸುನಿಗೊಂದು ಆಫೀಸ್ ಸ್ಪೇಸು, ವೀರುಗೊಂದು ಟಾಯ್ಸ್ ರೂಮು ಆ ಥರ ಡಿವೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ನಮಗೆ ಸ್ವಲ್ಪ ಸ್ಪೇಷಿಯಸ್ ಆಗಿರೋ ಚೆನ್ನಾಗಿರೋ ಮನೆ ಬೇಕಿತ್ತು, ಅದನ್ನೇ ಹುಡುಕ್ತಾ ಇದ್ವಿ. ಏನಂದರೆ ರೆಂಟ್ ನಮ್ಮ ಐಡಿಯಾ ಐತಿ, ಇನ್ನೂ ಸ್ವಲ್ಪ ಜಾಸ್ತಿ ಆದರೂ ಓಕೆ, ಬಟ್ ನಮಗೆ ಬೇಕಾಗಿರೋ ಥರ ಚೆನ್ನಾಗಿರೋ ಮನೆ ಸಿಗಲಿ ಅಂತ ಹುಡುಕ್ತಾ ಇದ್ವಿ. ನಮ್ಮ ಮನೆ ಕ್ಯಾನ್ಸಲ್ ಆಯಿತು ಅಂತ ಒಂದು ಹೇಳಿದ್ನಲ್ಲ, ಅದ್ರ ರೆಂಟ್ ಕೂಡ 23 ರೆಂಟು, 1.5 ಮೇಂಟೆನೆನ್ಸ್ ಆ ಥರ ಇದ್ದಿದ್ದು. ಎಲ್ಲ ಆಲ್ಮೋಸ್ಟ್ 25ವರೆಗೂ ಆಗೋಗುತ್ತೆ ನೀವು ಹೆಂಗೆ ಹೋಗೋ ಮಾಡ್ತೀನಿ ಅಂದರು. ಆಮೇಲೆ ಅದ್ರ ಜೊತೆಲಿ internet, current, water, pumping charge ಅಂತೆಲ್ಲ ಹೋದರೆ 30 ಆಗುತ್ತೆ. ಅದ್ರ ಮೇಲೆ ನಮ್ಮ ಮನೆ ಖರ್ಚಿರುತ್ತಲ್ಲ, ರೇಷನ್ನು, ಮಗು ಇದ್ದಾನೆ, ಹಾಲು, ತರಕಾರಿ ಅವೆಲ್ಲ ಮನೆಗೆ ತುಂಬ ಖರ್ಚಾಗುತ್ತೆ. ತುಂಬ ಜನ ಅದನ್ನು ಕೇಳ್ತಾ ಇದ್ವಿ, ನೀವು ತಿಂಗ್ಳಿಗೆ ಎಷ್ಟು ಖರ್ಚು ಮಾಡ್ತೀರಾ ಆ್ಯಂಡ್ ಬಜೆಟ್ ಆ ಥರದ್ದೆಲ್ಲ ವೀಡಿಯೋ ಮಾಡಿ ಅಂತ. ನೋಡೋಣ, ಕಮಿಂಗ್ ಡೇಸಲ್ಲಿ ಮಾಡೋಣ, ಅದು ನಿಮಗೆ ಮೇ ಬಿ ಹೆಲ್ಪ್ ಆಗ್ಬೋದು. ನಾವು ಹೇಗೆ ಅಂದರೆ ನಮ್ಮನೇಲಿ ಸ್ವಲ್ಪ ಖರ್ಚು ಜಾಸ್ತಿನೇ, ನೀವು ಅದನ್ನೆಲ್ಲ ಉಳಿಸ್ತೀನಿ ಅಂದರೆ ತುಂಬ ಚೆನ್ನಾಗೇ ಮೇಂಟೈನ್ ಮಾಡ್ಕೋಬೋದು. ತುಂಬ ಜನ ಆ ಥರದಲ್ಲೆಲ್ಲ ಪ್ರೋ ಇರ್ತಾರೆ. ನೋಡೋಣ, ನನ್ನಿಂದನೂ ನಿಮ್ಗೇನಾದರೂ ನಾವು ಹೇಗೆ ನಮ್ಮದು ಸೇವಿಂಗ್ಸ್ ಮೆಥಡ್ ಆಗಿರ್ಬೋದು ಅದೆಲ್ಲ ಹೆಲ್ಪ್ ಆಗ್ಬೋದು. ಲಾಸ್ಟ್ ಟೈಮ್ ನನ್ನ ಗೋಲ್ಡ್ ಸೇವಿಂಗ್ಸ್ ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ, ಅದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ಮನೇಲಿ ಇನ್ನೊಂದು ನಮಗೆ ಖುಷಿಯಾಗಿದೆ ಏನು ಗೊತ್ತಾ, ಪ್ರತಿ ಒಂದು ಕಿಟಕಿಗೂ ಈ ಥರ ಮಸ್ಕಿಟೋ ನೆಟ್ ಹಾಕ್ಸಿದ್ದಾರೆ. ವೀರು ಇರೋದ್ರಿಂದ ಖುಷಿ ಅನಿಸುತ್ತೆ. ಯಾಕೆಂದರೆ ಹೇಳೋದ್ನಲ್ಲ, ಸುತ್ತಮುತ್ತ ಸ್ವಲ್ಪ ಖಾಲಿ ಸೈಟ್ ಇದೆ ಆ್ಯಂಡ್ ತುಂಬ ಗಿಡ ಮರಗಳು ಜಾಸ್ತಿ ಇದೆ. ಇದರಿಂದ ಸಾಕಷ್ಟು ಈ ಸೊಳ್ಳೆಗಳು ಹುಳಗಳ ಕಾಟ ಇರುತ್ತೆ. ಎಲ್ಲೂ ಬಾಗಿಲು ಕಿಟಕಿ ತೆಗಿಯೋಕ್ಕೆ ಭಯ ಆಗಿರೋದು. ಬಟ್ ಈ ನೆಟ್ ಇರೋದ್ರಿಂದ ನಾವು ಆರಾಮಾಗಿ ಕಿಟಕಿ ಎಲ್ಲ ತಗೊಬೋದು, ಗಾಳಿ ಬೆಳಕಿಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಈಗ ಸ್ವಲ್ಪ ಕೋಲ್ಡೇ ಇದೆ, ಇನ್ನು ಸಮ್ಮರಲ್ಲೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಫ್ಯಾನ್ಗಳಾಗಿರ್ಬೋದು, ಆಮೇಲೆ ಏನು ಮೇಲ್ಗಡೆ ಅವರು POP ಮಾಡಿಸಿರ್ತಾರಲ್ಲ ಫಾಲ್ ಸೀಲಿಂಗ್, ಅದರದ್ದೆಲ್ಲ ಕ್ಲೀನ್ ಮಾಡಿಕೊಟ್ರು. ಪ್ರತಿಯೊಂದು ಕಿಟಕಿ, ಬಾಲ್ಕನಿ ಪ್ರತಿ ಒಂದೂ ಅವರು ಡೀಪ್ ಕ್ಲೀನ್ ಮಾಡಿದ್ದಾರೆ. ನೀವು ಆರಾಮ್ಸೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಎಷ್ಟಾಗುತ್ತೆ ಸ್ವಾತಿ ಪ್ರೈಸ್ ಅಂತೆಲ್ಲ ನೀವು ಕೇಳ್ತಾ ಇರ್ತೀರಾ. ಇದು ಪ್ರೈಸು ಡಿಪೆಂಡ್ ಆಗುತ್ತೆ, ಏನೇನು ಕ್ಲೀನ್ ಮಾಡಬೇಕು, ಎಷ್ಟು BHK ಇದೆ, ಆ್ಯಂಡ್ ನೀವೇನೇನು ಸರ್ವಿಸ್ನ ಆಪ್ಟ್ ಮಾಡ್ಕೊಂಡಿರ್ತೀರ ಅದ್ರ ಮೇಲೆ ಪ್ರೈಸಸ್ ಹೋಗುತ್ತೆ. ನಾನು ಫುಲ್ ಹೌಸ್ ಡೀಪ್ ಕ್ಲೀನಿಂಗ್ ತೊಗೊಂಡಿದ್ದೆ. ಇಲ್ಲಿ ನೋಡ್ಬೋದು, ನಮ್ಮ ಬೆಡ್ ಏನಿತ್ತು ಅದನ್ನೆಲ್ಲ ವ್ಯಾಕ್ಯೂಮ್ ಮಾಡ್ತಾಯಿದ್ರು. ವಿರುದು ತೊಟ್ಲುಗಳಾಗಿರ್ಬೋದು, ನಮ್ಮ ಬೆಡ್ಡಲ್ಲೆಲ್ಲ ತುಂಬ ಡಸ್ಟ್ ಇರುತ್ತೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಅದರಲ್ಲೂ ಈ ಥರ ಮನೆ ಶಿಫ್ಟ್ ಮಾಡಿದ್ದೀವಿ ಅಂದರೆ ನಿಮ್ಗೆ ಅರ್ಥ ಆಗಿರ್ಬೋದು, ಅದರೊಳಗಡೆ ತುಂಬ ಇರುತ್ತೆ. ಇವ್ರ ಥರ ವ್ಯಾಕ್ಯೂಮ್ ಕ್ಲೀನರೆಲ್ಲ ತುಂಬ ಪವರ್ ಇರುತ್ತೆ ಆ್ಯಂಡ್ ಚಿಕ್ಕ ಪುಟ್ಟ ಧೂಳುಗಳು ಕೂಡ ಅವರು ಅದರಿಂದ ತೆಗ್ದ್ಬಿಡ್ತಾರೆ. ಆ್ಯಂಡ್ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿಸ್ಕೊತಾ ಇದ್ವಿ. ಅವರು ಫುಲ್ ಡೀಪ್ ಕ್ಲೀನ್, ಅವರೇ ಎಲ್ಲ ಲಿಕ್ವಿಡ್ಸ್ ತಂದಿರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಮನೇಲಿ ಏನಂದರೆ ಅದು ಹೇಳಿಲ್ವ, ಸ್ವಲ್ಪ ಹಳೇ ಮನೆ ಆ್ಯಂಡ್ ಎಲ್ಲ ಒಂಥರ ಯೂಸ್ಡ್ ಆಗಿದೆ. ಅದು ನಮ್ಗೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ, ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ನಾವು ಲಾಸ್ಟ್ ಸತಿ ಇದ್ದಿದ್ದು ಹೊಸ ಮನೆ. ಬಟ್ ಬಾಡಿಗೆ ಮನೆ ಅಂದರೆ ನಾವು ಪ್ರತಿ ಸತಿ ಅದನ್ನೇ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಬಟ್ ಅದ್ರ ಮೇಲೆ ಏನು ಮಾಡ್ಬೋದು ಅಂದರೆ ಈ ಥರ ನಾವೇನಾದರೂ ಕ್ಲೀನ್ ಮಾಡಿಸ್ಕೊಂಡು ಇಟ್ಕೋಬೋದು. ಆವಾಗ ನಮಗೂ ಒಂದಿರುತ್ತೆ, ಎಲ್ಲ ಕ್ಲೀನ್ ಆಗಿದೆಯಪ್ಪ, ನಮಗೂ ಒಂದು ಆ ಒಂದು OCD ಇರೋರಿಗೆ ಅದು ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಓಕೆ, ಇವರೆಲ್ಲ ಕ್ಲೀನ್ ಮಾಡಿದ್ದಾರೆ ಒಂದು ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಷ್ಟೇ. ನೀವೇ ಮಾಡ್ತೀನಿ ಅಂದರೆ ಫೈನ್, ನಿಮ್ಗೆ ಒಂದು ಪೇಷನ್ಸ್ ಇದೆ, ಎಲ್ಲ ಮಾಡೋಕ್ಕೆ ಶಕ್ತಿ ಇದೆ ಅಂದರೆ ಮಾಡ್ಕೋಬೋದು. ಬಟ್ ನಾನು ರೆಕಮೆಂಡ್ ಮಾಡೋದು ಈ ಥರ ಯಾರನ್ನಾರು ಆಪ್ಟ್ ಮಾಡಿಕೊಂಡು ಕ್ಲೀನ್ ಮಾಡಿಸ್ಕೊಳ್ಳಿ. ಅದರಲ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ ವ್ಯೂ ಕೇರ್ ಸರ್ವಿಸ್. ನಾನು ನೋಡಿದ್ದೀನಿ ಎಷ್ಟೊಂದು ಕಡೆ ಒಳ್ಳೆ ರಿವ್ಯೂಸ್ ಇದೆ. ತುಂಬ ಸೀರಿಯಲ್ ಆ್ಯಕ್ಟರ್ಸು, ಆಮೇಲೆ ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಇವ್ರನ್ನ ಕರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಸ್ಕೊಂಡಿರ್ತಾರೆ. ನೀವು ಇನ್ಸ್ಟಾಗ್ರಾಮಲ್ಲಿ ಅವರ ಪೇಜಲ್ಲೆಲ್ಲ ನೀವು ನೋಡ್ಬೋದು. ಆ್ಯಂಡ್ ಈ ಥರ ಒಂದು ಮಿಷಿನ್ ತಂದಿರ್ತಾರೆ ಆಯಿತಾ, ಮನೆಯೆಲ್ಲ ಫುಲ್ ಕ್ಲೀನ್ ಆಗುತ್ತೆ ಆ್ಯಂಡ್ ವ್ಯಾಕ್ಯೂಮ್ ಮಾಡಿಬಿಡ್ತಾರೆ. ಈ ಟೈಲ್ಸೇ ಒಂಥರ ಫುಲ್ ಇನ್ನೂ ಬೆಳ್ಳಗೆ ಆಗ್ತಾಯಿತ್ತು ಇವ್ರು ಇದ್ರಲ್ಲಿ ಕ್ಲೀನ್ ಮಾಡ್ತಾಯಿದ್ರೆ. ಅದೆಲ್ಲ ನಾವು ಮಾಡೋಕ್ಕಾಗುತ್ತಾ? ಸುಮ್ಮನೆ ಕಸ ಗುಡಿಸಿ ಒರೆಸ್ಕೋಬೋದು ಅಷ್ಟೇ. ಬಟ್ ಈ ಮಿಷಿನ್ ಮಾಡೋ ಅಂಥ ಕೆಲಸ ನಾವೆಲ್ಲ ಮಾಡೋಕ್ಕಾಗುತ್ತಾ? ಆಗೋದೇ ಇಲ್ಲ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ಮೇಲ್ಮೇಲೆ ಎಲ್ಲ ಟೇಬಲ್ ಮೇಲೆ ಹಾಗಾಗಿ ಇಡಿಸ್ಕೊಂಡ್ವಿ. ಎಲ್ಲ ಇವರೆಲ್ಲ ಹೋದ್ಮೇಲೆ ನಾವು ಎಲ್ಲೆಲ್ಲಿ ಬೇಕಲ್ಲಲ್ಲಿ ಆ ಜಾಗಕ್ಕೆ ಶಿಫ್ಟ್ ಮಾಡ್ಕೋಬೋದು, ಅದೇನು ದೊಡ್ಡ ತಲೆನೋವಲ್ಲ. ಬಟ್ ಮೇಯ್ನ್ ಹೋಗ್ಬೇಕಾಗಿದ್ದು ಧೂಳು, ಬಾತ್ರೂಮ್ ಕ್ಲೀನ್ ಆಗಬೇಕಿತ್ತು ಆ್ಯಂಡ್ ಬಾಲ್ಕನಿ ಅವೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಆಗಿದ್ರೆ ನಮಗೆ ಎಷ್ಟೋ, ಅದೇ ಹೇಳಿದ್ನಲ್ಲ, ಮುಕ್ಕಾಲು ಕೆಲಸ ಇವರೇ ಮಾಡಿಬಿಟ್ರು. ಇನ್ನು ಒಂದು 10-15% ನಾವು ಮಾಡ್ಕೊಂಡಿದ್ದ ಅಡುಗೆ ಮನೆ ಜೋಡಿಸ್ಕೊಳೋದಾಗಿರ್ಬೋದು, ಈ ಥರ ಆ ವಸ್ತು ಈ ವಸ್ತುನ ಅಲ್ಲಿಂದ ಇಲ್ಲಿಗೆ ಎತ್ತಿಟ್ಕೊಂಡಿದ್ದು ಮಾತ್ರ ನಮ್ಮ ಕೆಲಸ ಆಗಿತ್ತಷ್ಟೇ, ಬೇರೆ ಏನೂ ಅಲ್ಲ.
ಇಲ್ಲ ಇಲ್ಲ, ಹೇಳಿದೆ.
ಹಾಂ. ಕವರಲ್ಲಿ ಹಾಕಿರ್ತೇನೆ, ಆಮೇಲೆ ಎತ್ಕೊಡ್ತೀನಿ, ಆಯ್ತಾ? ಹಾಂ, ಬೋಟ್ ಕೊಡು ಇಲ್ಲಿ ಎಲ್ಲ.
ಸಾರಿ, ಬೇಜಾರು ಮಾಡ್ಕೊಂಬಿಡಿ, ನಂಗೆ ನಿಜವಾಗ್ಲೂ ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. ಅದು ಒಂದೇ ಸತಿ ಮಾತಾಡಿದ್ರೆ ಅದೊಂಥರ ಗಂಟ್ಲೆಲ್ಲ ನೋವು ಬರಂಗೆ ಆಗ್ತಾಯಿತ್ತು. ಹಾಗಾಗಿ ರಾಗ್ ಎಷ್ಟೆಷ್ಟಿದೆ ಹಾಗೇ ಹಾಕಿದ್ದೀನಿ. ಆ್ಯಂಡ್ ಒಂದಷ್ಟು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಇವ್ರ ಕೆಲಸ ಹೇಗೆ ಮಾಡಿದ್ದಾರೆ ಅಂತ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಡೀಟೇಲಾಗಿ ಅನ್ನೋ ಒಂದು ಕಾರಣಕ್ಕೆ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ನ ತೊಗೊಂಡು ನಾವು ಆ್ಯಡ್ ಮಾಡಿದ್ದೀವಿ. ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಲೀನ್ ವರ್ಕ್ ಆಗಿದೆ ಆ್ಯಂಡ್ ನಮ್ಮನೆ ಯಾವ ಪರಿಸ್ಥಿತಿಲಿತ್ತು, ಇವಾಗ ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನೋದು ನಿಮಗೆ ಕ್ಲೀನಾಗೆ ಗೊತ್ತಾಗುತ್ತೆ, ಆಯಿತಾ? ಆ್ಯಂಡ್ ಇನ್ನೂ ಏನಾದರೂ ಡೌಟ್ಸ್ ಆ ಥರದ್ದೆಲ್ಲ ಏನಾದ್ರು ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ನಾನು ನೋಡಿ ನಿಮಗೆ ರಿಪ್ಲೈ ಅಂತೂ ಮಾಡ್ತೀನಿ. ಇವತ್ತು ನಾಳೆ ಇಲ್ಲ ಅಂದ್ರೂ ನಾನು ನನ್ನ ಕಡೆಯಿಂದ ನಿಮಗೆ ರಿಪ್ಲೈ ಬಂದೇ ಬರುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ ಆ್ಯಂಡ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸೇವ್ ಮಾಡಿ ಇಟ್ಕೊಳ್ಳಿ. ಇವಾಗಿಲ್ಲ ಅಂದರೂ ನಿಮ್ಮ ಮುಂದೆ ಒಂದಿನ ಯೂಸ್ ಆಗ್ಬೋದು. ಆ್ಯಂಡ್ ಯಾರನ್ನ ಕರೆಸಿದ್ರೆ ಒಳ್ಳೆ ಕೆಲಸ ಇರುತ್ತೆ ಆ್ಯಂಡ್ ಅವ್ರು ಹೇಗೆ ಮಾಡ್ತಾರೆ ಅನ್ನೋದೆಲ್ಲ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ನಿಮ್ಮ ಫೋನಲ್ಲಿ ಎಮರ್ಜೆನ್ಸಿಗೆ ಈ ಥರ ನಂಬರ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಐಟಮ್ನು ವ್ಯಾಕ್ಯೂಮ್ ಮಾಡ್ತಾರೆ ಆ್ಯಂಡ್ ಪರ್ಫೆಕ್ಟಾಗಿ ಕ್ಲೀನ್ ಮಾಡಿರ್ತಾರೆ. ಇದರಿಂದ ನಿಮಗೆ ಮಗು ಇರೋ ಮನೇಲಿ ಏನು ಭಯ ಇರಲ್ಲ, ಯಾವುದೇ ರೀತಿ ಡಸ್ಟ್ ಇದೆ ಆ್ಯಂಡ್ ಅವನ್ನೆಲ್ಲಂದ್ರಲ್ಲಿ ಮುಟ್ಟಿ ಇಲ್ಲ ಬಾಯಿ ಕೈ ಇಡ್ತಾನಪ್ಪ, ಈ ಥರ ಎಲ್ಲ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಥರದ್ದು ಯೋಚನೆ ಇರಲ್ಲ. ನಾವೆಷ್ಟು ಕ್ಲೀನಾಗಿರ್ತೀವಿ ನೋಡಿ, ಮಗು ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ತುಂಬ ಜನ ಕೇಳ್ತಾ ಇರ್ತಾರೆ ವೀರನ ಹೇಗೆ ಅಂತ. ನೀವು ನೋಡಿರ್ಬೋದು, ತುಂಬ ಅವನಿಗೆ ಕೆಮ್ಮು, ಕಫ, ನೆಗಡಿ ಈ ಥರ ಎಲ್ಲ ಜ್ವರ ಬರೋದು, ಇನ್ಫೆಕ್ಷನ್ ಅದೆಲ್ಲ ತುಂಬ ಕಮ್ಮಿ, ಟಚ್ ವುಡ್. <laughs> ಯಾಕೆ ಅಂದರೆ ನಾವು ಅಷ್ಟೇ ಹೈಜೀನ್ ಮೇಂಟೈನ್ ಮಾಡ್ತೀವಿ ಆ್ಯಂಡ್ ಏನೇನೋ ಮುಟ್ಟಿ ಬಾಯಿಗೆ ಕೈ ಇಟ್ಕೊಳ್ಳೋಕೆ ಅದಕ್ಕೆಲ್ಲ ಬಿಡೋದಿಲ್ಲ. ಆ್ಯಂಡ್ ಸ್ವಲ್ಪ ಗಮನ ಇಟ್ಟು ನೋಡ್ಕೊಬೇಕು. ಆವಾಗ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಆಗೋದಿಲ್ಲ, ಇಲ್ಲ ಈ ಥರ ಸುಮ್ಮನೆ ಹುಷಾರು ತಪ್ತಾ ಇರ್ತಾರೆ ನೋಡಿ, ಅದೆಲ್ಲ ಆಗಲ್ಲ. ಆಮೇಲೆ ಬೇದಿ ವಾಂತಿ ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ನಾವು ಎಷ್ಟು ಚೆನ್ನಾಗಿ ಮಗುನ ನೋಡ್ಕೋತೀವಿ ನೋಡಿ, ಅಷ್ಟು ಚೆನ್ನಾಗೇ ಇರುತ್ತೆ. ನಾನು ತುಂಬ ಜನ ನೋಡಿದ್ದೀನಿ, ತುಂಬ ಹುಷಾರು ತಪ್ತಾ ಇರ್ತಾರೆ ಮಕ್ಕಳು. ಆ್ಯಂಡ್ ತುಂಬ ಸಿರಪ್ಗಳು ಜಾಸ್ತಿ ಸತಿ ಅವಾಗವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರೆ. ಇಂಜೆಕ್ಷನ್ನು, ಮಾತ್ರೆಗಳು, ಸಿರಪ್ ಎಲ್ಲ ಐದೈದು ಥರ ಆರಾರು ಥರ ಹಾಕ್ತಾ ಇರ್ತಾರೆ. ನೀವು ಅದಕ್ಕೆ ಮೇಯ್ನ್ ಏನಾಗ್ತಾ ಇದೆ ಅನ್ನೋದನ್ನ ನೀವು ನೋಡ್ಕೊಬೇಕು. ವೈರಲ್ ಇನ್ಫೆಕ್ಷನ್ ಅಂದರೆ ಒಂದು ಸತಿ ಎರಡು ಸತಿ, ಬಟ್ ಮಗು ಪದೇ ಪದೇ ಈ ಥರ ಆಗ್ತಾ ಇದೆ ಅಂದರೆ ನೀವು ಒಂದು ಸತಿ ಮನೇನ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ಆ್ಯಂಡ್ ಮಗು ರೊಟೀನ ನೋಡ್ತಾರೆ, ಅದು ಏನು ಮುಟ್ಟಿ ಬಾಯಿ ಕೈ ಇಕ್ತಾ ಇದೆಯಾ ಆ ಥರದ್ದೆಲ್ಲ ನೋಡ್ಕೋಬೇಕು. ಈ ಥರ ಚಿಕ್ಕ ಪುಟ್ಟದಿಂದನೂ ಆ ಥರ ವಿಷಯದಿಂದನೂ ನಿಮಗೆ ಮಕ್ಕಳಿಗೆ ಹುಷಾರು ತಪ್ಪೋದು, ನೆಗಡಿ ಕೆಮ್ಮು ಅದೆಲ್ಲ ಆಗುತ್ತೆ. ಬಟ್ ನಮಗೆ ಗೊತ್ತಾಗ್ತಾ ಇರಲ್ಲ. ನಾವು ಅನ್ಕೋತೀವಿ ಬರೀ ಬೇರೆ ಮಕ್ಳಿಗೆ ಬಂದಿತ್ತೇನೋ ಅದಕ್ಕೆ ಬಂದ್ಬಿಟ್ಟಿದೆ ಅಂತ ಎಲ್ಲ. ಇವಾಗ ವೀರು ಬೇರೆ ಮಕ್ಳ ಜೊತೆ ಎಲ್ಲ ಸೇರೋದಷ್ಟಿಲ್ಲ. ಆ್ಯಂಡ್ ಮನೇಲಿ ಆರಾಮಾಗಿರ್ತಾನೆ, ನಾವು ಹೈಜೀನ್ ಮೇಂಟೈನ್ ಮಾಡ್ತೀವಿ, ಅವ್ನು ಏನು ತಿಂತಾನೆ ಅವ್ನು ಏನು ಮುಟ್ತಾನೆ ಅದ್ರ ಮೇಲೆಲ್ಲ ಸ್ವಲ್ಪ ಗಮನ ಹರಿಸ್ತೀವಿ. ಹಾಗಾಗಿ ಅವ್ನಿಗೆ ಅಷ್ಟು ನೆಗಡಿ ಕೆಮ್ಮು ಕಫ ಜ್ವರ ಬರೋದು ಅವೆಲ್ಲ ಇಲ್ಲ. ವರ್ಷಕ್ಕೆ ಒಂದು ಸತಿ ಬಂದರೆ ಫೈನ್, ಬಟ್ ಪದೇ ಪದೇ ಬರ್ತಾ ಇದೆ, ಮಕ್ಕಳು ತುಂಬ ವೀಕ್ ಆಗ್ತಾ ಇದ್ದಾರೆ, ತುಂಬ ಸಣ್ಣ ಆಗೋಗಿದ್ದಾರೆ. ಬಟ್ ಇದೇ ಥರ ಆಗುತ್ತೆ, ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ, ಜಾಸ್ತಿ ನೆಗಡಿ ಕೆಮ್ಮು ಬಂದರೆ ನಮಗೇನೆ ತಡ್ಕೊಳ್ಳೋಕೆ ಕಷ್ಟ. ಮಕ್ಳಿಗೆ ಆಗ್ತಾ ಇದೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ಅಲ್ಲಿ ಏನಾಗಿದೆ ಅಂತ, ಅದಕ್ಕೆ ಏನು ಮಾಡ್ಬೋದು ಅನ್ನೋದನ್ನ ನೀವು ಮಾಡಿ. ಅದ್ರ ಬದಲು ಸುಮ್ಮನೆ ಪಾಪ ಮಕ್ಳಿಗೆ ಜಾಸ್ತಿ ಸಿರಪ್ ಎಲ್ಲ ಕೊಡಬಾರ್ದು, ಆ ಕಡೆ ಸ್ವಲ್ಪ ಗಮನ ಹರಿಸಿ ಅಂತ ನಾನು ಹೇಳ್ತೀನಿ. ಈಗ ಮನೆಯೆಲ್ಲ ಅವರು ಗುಡಿಸಿ ಒರೆಸಿ ಎಲ್ಲ ಆಗೋಯ್ತು. ನಮ್ಮ ಮನೆ ಈಗ ಇದೆ. ಆ್ಯಂಡ್ ಮೇಯ್ನ್ ಕೆಲಸ ಇದ್ದಿದ್ದು ಸೋಫಾ ಕಾರ್ಪೆಟ್ ಕ್ಲೀನಿಂಗು ಬೇಕಿತ್ತು ನನಗೆ. ವೀರೂರದ್ರಿಂದ ಅವನೇನಾದರೂ ಹಾಲು ಚೆಲ್ಲಿರ್ತಾನೆ, ಇಲ್ಲ ಏನಾದ್ರು ತಿನ್ನುವಾಗ ಚೆಲ್ಲೋದು ಆ ಥರದ್ದೆಲ್ಲ ಆಗಿರುತ್ತೆ. ಹಾಗಾಗಿ ನನಗೆ ಮೇಯ್ನಾಗಿ ಕಾರ್ಪೆಟ್ಟು ಮತ್ತು ಸೋಫಾ ಕ್ಲೀನಿಂಗ್ ಬೇಕಿತ್ತು, ಅದನ್ನು ಎಲ್ಲ ಮಾಡಿಸ್ಕೊಂಡೆ. ನಮ್ಮನೆ ಅಂತೂ ಫುಲ್ ಡೀಪ್ ಕ್ಲೀನ್ ಮಾಡಿಸ್ಕೊಂಡಿದ್ದೀನಿ, ನೀವು ನೋಡಿದ್ದೀರಾ ಹೇಗೆ ಮಾಡಿದ್ದಾರೆ ಅಂತ.
ಏ ವೀರು, ಕೆಳಗಡೆ ನಡಿ ನೀನು.
ಓಕೆ ಗೈಸ್, ಅಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ please like, share and comment. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬರಲಾ? Bye, lots of love, thanks for watching, thank you support ಮಾಡಿದ್ದಕ್ಕೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡಿ. ನಾನು ಇದೇ ರೀತಿ ಹೊಸ ಹೊಸ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ.